ಶಂಕರೆ ಮಾಮುನ ಇಲ್ಲಡೆ ಬನ್ನಗ ಅಲ್ಪ ಆಯಡ ಪಾತಿರ್ನ ಪುರ್ಸೊತ್ತು ಏರೆಗ್ಲ ಇತ್ತುಜಿ. ಮಾತೆರ್ಲ ಕೋರಿ ತೊಲ್ಲುದು ಕಜಿಪು ಮಲ್ಪುನ ಅಟ್ಟೆಣೆಡೇ ಇತ್ತೆರು. ಸರ್ಕೆಡ್ ಚಿಪ್ಪುಡದೆತ್ತಿನ ಪಜ್ಜಿ ಕೋರಿನ್ ತೂಟೆದ ತೂಟು ಕರಂಚವನಗ ನಾತ ಇಷ್ಟ ಆಯ್ಜಿ. ಕೋರಿದ ಬಂಜಿ ಬಕ್ತದು ಸೊಂಟ ಪೊಲ್ತುದು ಅಜಪುನ ನೋಟಲ ಇಷ್ಟ ಆಯ್ಜಿ. ಕಂಕುಲು ಮರತ ತೊಂಡುಡು ದಿವೊಂದು ಮಲ್ಲ ಕತ್ತಿಡು ಕಟಕಟ ಕಡ್ಪುನಗ ಮಾಮುಡನೆ ಪಂಡೆ, ಈ ಕೋರ್ದಟ್ಟ ಏರು ಸುರು ಮಲ್ತೆರ ಏಪ ಕಡೆ ಆಪುಂಡ. ಇಂಚ ಪನ್ನಗ ನಿಕ್ಕದಾಯಗ ಮರೆ ಮಂಡೆ ಬೆಚ್ಚ, ಅವು ಇನಿ ಕೋಡೆದನ ಪಿರಾಕಡ್ದಿಂಚ ನಡತೊಂದು ಬೈದುಂಡು. ಪೋವಡು ಪಂಡ ಪೋಪುಂಡ ನರಮಾನಿ ಉಪ್ಪುನೆಟ ಅಂಕ ಕಾಳಗ ಒವುಲ ಕಡೆ ಆಪುಜಿ, ಕಾಲೊಡು ಕಾಲ ಹೆಚ್ಚಿಗೆನೇ ಆಪಿನಿ ಮಾಮು ಪಂಡೆರು. ನರಮಾನಿಗ್ ಮರ್ಲು ಇಜ್ಜಂಡ ಕೋರಿಲಿನ ಕಾರಗು ಬಾಳು ಕಟ್ಟದು ರೌಸು ಏರಾದು ಕಳಕು ಬುಡ್ಪಿನಿ. ಗರ್ವನೇ ತಮ್ಮೆಲ ಒಂದು ಕೋರಿಲು ಬಜಿ ಪೊಕ್ಕಡೆ ಕಾದು ನೀನು ತೂಪಿನೆಲ ಒಂಜಿ ಚಟ ಆತ, ಅವೆಕ್ ಜೂಜು ಕಟ್ಟುನ ನನೊಂಜಿ ಚಟ. ಇಲ್ಲು ಕರಪುರ ಮಾರ್ದು ಪೋಂಡಲ ಕೋರ್ದಟ್ಟದ ಮರ್ಲು ಪಿರಿಯಂದು. ಮರ್ಮಯೆ ಪನ್ನಗ ಈ ಅಂಕ ಬಿಂಕೊದ ರುಚಿ ನಿಕ್ ಗೊತ್ತುಜಿ, ಒರ ಕೋರಿಲೆನ ಕಾಳಗದ ನೋಟ ಮಿನಿ ತೂಯಡ ನಿಕ್ಕಲ ಗೊತ್ತಾವು. ಬಂಟೆ ಕೋರಿಲೆನು ಪಿರದುಂಬು ತೂಂಕುದು ರೆಂಕೆ ಪೂಜಿದು ಅಂಕದ ಕಳೊಟು ಬುಡ್ಕಿನ ಆ ಬಂಟೆ ಕೋರಿಲೆನ ಗರ್ವದ ಒಸಯನು ತೂವೊಡು. ಒಂಜೆ ಕೊಂಜಿ ಮುಟ್ಟ ಬತ್ತದು ಕಂಟೆಲ್ದ ಕುಚ್ಚಿನ ಪಸೆರೊಂದು ಕಣ್ಣ ದಿಟ್ಟಿದ ಲಡಾಯಿ ಸುರುವಾಂಡು ಪಣ್ಣಗ ಎದುರೆದುರಾದ ತಿಗಲೆಗು ರಪರಪ ದರ್ತೊನ್ನಗ ತೂಪಿನ ನಂಕ್ ನಮ ನೆನಪೇ ಉಪ್ಪುಜಿ. ಸ್ವರ್ಗದ ಬಾಕಿಲ್ಗೇ ಪೋಯ್ಲೆಕ. ನರಮಾನಿನ ಜಟ್ಟಿ ಕಾಳಗ ಕುಸ್ತಿಗಿಸ್ತಿ ಮಲ್ಲ ಯುದ್ಧ ಓಲ ಈ ಅಂಕೊಗು ಸರಿ ಬರಂದು. ಮುಲ್ಪ ಒವ್ವೇ ಸ್ವಾರ್ಥ ಗೀರ್ತ ಇಜ್ಜಿ, ಅಂಗ ಆಸೆ ಇಜ್ಜಿ, ಜೂವ ರಕ್ಷಣೆದ ಗೇನ ಇಜ್ಜಿ. ಪಗೆಕ್ ಪಗೆ, ಪಗೆ ಪತ್ತುನನೇ ಸಕ್ತಿ, ಪಗೆನೇ ಇಕ್ತಿ. ಈ ಅಂಕದ ಮರ್ಮ ನಿಕ್ಕು ತೆರಿಯಂದು, ನಾಯಿಗ್ ನರಂಗದ ಉಪ್ಪಡು ತೆರಿಯಂದಿಗೆ ಅಂಚನೆ. ಮಾಮು ಪಂಡೇರು. ನರಮನಿಲು ಪಂಡ ಸ್ವಾರ್ಥದ ಕುಜಿಲಿಲು, ಕಣ್ಣಡು ನೆತ್ತಿರುದಾಂತಿನ ಕರ್ಮೊಲು, ದುಷ್ಟ ಮುರ್ಗೊಲೆಡ್ದು ಕಡೆ ಮಲ್ತಿನನೇ ಸರಿ ಎಣ್ಪಿನ ಅಂಸಾಣಿ. ಶಂಕರೆ ಪಂಡೆ, ನಿಕಲು ನೇವಿಡು ಮಲ್ಪುನ ಕದನ ಕಜ್ಜಲು ಕನ್ನಡ ನೆತ್ತರಿ ಇತ್ತಿನವಂಬೆ ಮಾಮು ಕೆಂಡೇರು. ಈ ಮಾಮು ಏ ಪಲ ಇಂಚೆನೆ ಅಡ್ಡ ಸವಾಲಡು ಬಿರ್ಸೆನೆ ಬೆಗರು ಜಪುಡಾದು ಬೆಂದದು ಪಿಣಯರು. ಉಗುರು ಮುಯ್ತು ನೀರುಗು ಪಾಡಂದನೆ ಗುರ್ಕಾರ್ಮೆದ ಪೊಗರು. ಸೋಂಬೇರಿನೊಟ್ಟುಗು ಬಂಗ ಬರ್ಪಿನ ಸಜ್ಜಂದಿ ಬುಡೆದಿ ತಿಕ್ಕುದೇರು. ಒರ್ತಿಯೇ ಮಗಲಿಗೆ ಆಸ್ತಿ ಪಾಸ್ತಿ ಪೂರ ಮಗಲಿಗೆ. ಅಂಚ ಮಾಮಿಲದ ಮರ್ಮಾಯೆ ತಾನಿನ್ಪಿನ ಗಸ್ತು ಪಾತೆರಿಂಡ ಪಿಸುರು ಏರಿಲೆಕ ಏ ಪೊಲ ಕೋರಿಗಟ್ಟದ ಮರ್ಲು ಕಾಸುಲ ಕಟ್ಟದು ಕಳೆ ಒಂಬಿನೇ ಹೆಚ್ಚಿಗೆ. ಮಾಮುಗು ಬುದ್ಧಿ ಪಣ್ಪಿನ ಅಜಕೆ ಬೊಡ್ಚಿಂದು ಶಂಕರೆ ಮನಿತುಜೆ. ಎನ್ನ ಈ ಕೆಮ್ಮೈರೆ ಬಂಟೆ ಉಲ್ಲೇತ ಉಂದು ಆಜಿನೆತ ಕೋರಿಗೆಂದಿನಿ. ಅಂಕದ ಕಳೊಟ್ಟು ಇಂಬ್ಯಗ್ ಭೀಮೆಂದೇ ಪುದರು. ಪೆಟ್ಟು ದರ್ತು ಗೊತ್ತು, ಪೆಟ್ಟು ತಿಂದದು ಪಿಣಯೆ. ತನ್ನ ಕೋರಿದ ಅಂಸಾಣಿನ ತಮ್ಮಲೆ ಪುಗರ್ದು ಪನ್ನಗ ಶಂಕರೆ ಹೂಂಗುಟ್ಟಿಯೇ. ರಪ್ಪ ಒರ ತನ್ನ ನೇವಿದ ಕಪ್ಪಲು ಕಣ್ಣುಗು ಕಟ್ಟೆಂಡು. ಐಟ್ಲ ಏತೊಂಜಿ ಸೊತ್ತುದ ಬಂಡಾರಲುಲ್ಲ. ಚರ್ಮ ಜಾರದು ಐಸುದ ಬಲೊಟು ಕಾತು ದಿತಿನ ಮಾಸದಟ್ಟಿಡು ಏಡುಲೆನು ಗುರ್ತ ಪತ್ತುದಿನ ನೆಂಪಾಂಡು. ಆನಿ ಮಾಸದ ಕಜಿಪು ತಿನ್ಯರೆನೆ ಮನಸ್ಸು ಒಪ್ಪಿದುಜಿ. ಪಿರೇರನ ಸಮದರಿಕೆ ಕೆಂಡೆ ತಿನ್ಪಿನೈನು ದುಂಬರಿತಿನಿ. ಬೇಗ ಮಿನಿ ಬರ್ಪಡ ನಿಕ್ಕಲಯನ್ನ ಕೆಮ್ಮೈರ ಬಂಟನ ಕಾಳಗ ತೂಪಾದುವೆ. ಮಾಮುನವು ತನ್ನ ಅಂಕದ ಬಂಟನ ಪುಗರ್ತಿದನೇ ಪರಂಚೆಲು. ಆಂಡ ಶಂಕರನ ತರೆಟ್ಟು ತಿರ್ಗೊಂದಿತ್ತಿನ ಸಂಗತಿ ಬೇತೇನೆ. ಇನಿ ಕಟ್ಟೊಡು ಕೋರಿಗೆಂದಿನೇಟೆ ತೊಂದರೆ ಆಂಡು. ಇಜ್ಜಾಂಡ ತುರ್ತು ತಮ್ಮನ ಆಪುಜಿತ್ತುಂಡು. ನನೊರ ಬರ್ಪೆ ಪಂಡ್ದು ಇನಿಯೇ ಪೋತೋಲಿ. ಕುಸುಮಡ ಬೇಗ ಬರ್ಪೆಂದು ಪಂಟೆ. ಆಲು ಎನ್ನ ಸಾದಿನೇ ತೂಪೊಲು. ಅಲೆಡ ಪಾತೆರೊಡಾಯಿನ ಗರ್ಜಿದ ಸಂಗತಿಲುಲ್ಲ. ಅವು ಮನಸ್ಸುಡು ಸುತ್ತು ಬನ್ನಗ ಮಾಮುನ ಕೆಮ್ಮೆರೆ ಪುಂಜದ ಮಿತ್ತು ಗರ್ವ ಏರಂಡು. ತಾನೇನಿ ಎಣ್ಣಿನವೇ ದಂಡ ಆಂಡು. ಮಾಮಿ ಜೋಕುಲು ಮೂವೆರು ಈತೊಂಜಿ ಅಡಿಮೇಲು ಬುರ್ದು ಅಟಿಲ ಅಡ್ಪಿನೈನ್ ತೂನಗ ಕಾರು ಕಟುಪಾಡಿಲೆಕನೆ. ಪೋಪೆಂದು ಪಣ್ಪಿನಾಂಡಲ ಎಂಚ. ಬಯ್ಯದ ಉಣಸುಗು ಚಾವಡಿಡೆ ಮಣೆದಿಯೇರು. ಮಲ್ಲ ಬಟ್ಟಲ್ಡ್ ತೆಲ್ಲ ಉಲ ಕೋರ್ದ ಕಜಿಪುಲ ಕಣತು ದೀನ ಮಾಮಿಗ್ ಬೆಗರ್ ಜಪ್ಪುಂಡು. ಆಂಡ ಮೋನೆಡ್ ಉಲ್ಲಾಸದ ತೆಲಿಕೆ. ಏತು ಬೇಲೆ ಮಲ್ತುಂಡಲ ಲೀಲನ ಮೋನೆಡ್ ತೆಲಿಕೆ ಮಾತ್ರ ಮಾಜಂದು. ಶಂಕರಗ್ ತನ ಅಪ್ಪೆ ಮೆಗ್ಗೆನ ಬುಡೆದಿನ ಪುಗರ್ನೇನು ಕೇಂದು ಗೊತ್ತು. ಲೀಲ ಮಾಮಿ ಇನಿಕ್ಲ ಅಂಚೆನೆ ಉಲ್ಲೆರು. ಮಲ್ಲ ಆಸ್ತಿದಕಲೆನ ಮಗಲು ಪಣ್ಪಿನ ಪೊಗರು ಇಜ್ಜಿ. ಅಜ್ಜರೆಗ್ಲ ಈ ಮರ್ಮಲೆಡ ಬಾರೀ ಮೋಕೆ. ಒರೋರ ತನ ಮಗೆ ಮರ್ಮಲೆಡ ಪಿಸಂಟು ತೋಜಾದ್ ಎದುರು ಪಾತೆರೆಂಡ ಮುಸುಂಟು ತಿರ್ಗಾವೆ ಪಣ್ಪಿನವು ಉಂಡು. ಅಂಚ ಪೊಡಿ ಕುಟ್ಟುನವು ಅಜ್ಜೆರಿಗು ಮಿನಿ ಕೇಂಡ ಯಾವಂಬೆ ನಿನ್ನ ರಾಪು ಪೋದು ನಮ್ಮ ಕಾಳು ನಾಯ್ದ ಮುಸುಂಟು ತಿರ್ಗಾವೆರೆ ಆಪುಂಡ ತೂಲ ಪನೊಂದಿತ್ತಿರು. ಅಜ್ಜೆರೆನ ಈ ಮರ್ಜಿ ತೆರೀದೆ ಮಾಮಗು ಮಾಮಿನ ದಾರೆ ಮಲ್ತು ಕೊರ್ತಿನಿಗೆ. ಕಟ್ಟದ ಕೋರಿದ ತಿರ್ಲುದ ಮಾಸೊನೆ ಜತ್ತು ಜತ್ತು ಬಳಸುನ ಮಾಮಿಗು ಮರ್ಮಯೆ ಪೂರ ತಿನೋಡೆ. ಅಂಚದ ಒತ್ತಾಯೊಡಾದ್ ವಣಸು ಲೆಕ್ಕೊಡ್ದು ಮಿತ್ತಾಂಡು. ಇನಿ ರಘುಸೆಟ್ರ ನಿಲ್ಲಡು ಪರಕೆದ ಕೋಲ. ಒಂಜಿಗಳಿಗೆ ಪೋದು ಬರ್ಕನ ತಮ್ಮಲೆ ಕೇಣ್ಣಗ ನಿದ್ರೆದ ಅಮಲಡು ಶಂಕರಗ್ ಬಾಯಿ ಅಂಗೊಂದುಂಡು. ಕೋಲ ಬಲಿ ತೂವೆರೆ ಯಾನು ಪೋಪಿನೇ ಇಜ್ಜಿ ಶಂಕರೆ ಪಂಡೆ. ದಾನೆ ನೇವಿಗೆ ಸೇರ್ದು ಕುಲೆಭೂತ ದೆಯ್ಯ ದೇವೆರೆನು ಪುರ ಮದತು ಬುಡಿಯನ ನಿನ ಎಂಚಿನ ಕತೆ ಮಾರಾಯ ಮಾಮು ಪಂಡೇರು.
ಮದತಿನಿ ಅತ್ತು. ದೈವ ದೇವೆರ್ನ ಪುದರುಡು ನರಮಾನಿ ಗೊಬ್ಬುನ ಕಬಟ ಮಲ್ಪುನ ಶೋಷಣೆ ಎಂಕ್ ಇಷ್ಟ ಆಪುಜಿ. ಅವೇನು ತಡೆಪುಲೆಕಲ ಇಜ್ಜಿ. ಅವು ಜನಕುಲೆನ ನಂಬಿಕೆದ ಸಂಗತಿಲು. ಶಂಕರೆ ಪನ್ನಗ, ಓ ಈ ಒರಿ ಮಲ್ಲ ತೆರಿದಿನಾಯೆ ಆ ರಘುಸೆಟ್ರಿನ ತುಲ ಎಲ್ಲಿಡು ಸರಿಕಟ್ಟು ಚಡ್ಡಿಗು ತಿಕಣಿದಾಂತೆ ಮಲ್ಲೆ ಆಯಿನ ಸೆಟ್ರು ಇತ್ತೆ ಬೊಂಬಾಯಿಡು ಹೋಟ್ಲು ಸಾವುಕಾರೆ. ಊರುಡು ಗೊತ್ತುದಿಲ್ಲದ ಹೆರಿಯಾಕ್ಲುಲ ರಘುಸೆಟ್ರಂದೇ ಲೆತ್ತು ಪಾತಿರುವೆರು. ವರ್ಷೊಲ ಚೌಂಡಿ ಕೋಲ ಮಲ್ಪಾದು ಏತು ದೊಡ್ಡು ಪೊಡಿ ಮಲ್ಪುವೆರು. ಬೆಡಿತ ಕದನಿದ ಖರ್ಚಿಯೇ ಸಾರ ಮೀರುನಾತ್. ಚೌಂಡಿನ ವೆರಿಸಾಯೊಡು ಪೋಯಿನಲ್ಪ ಬತ್ತಿನಲ್ಪ ಎಡ್ಡೆನೇ ಆಂಡಂದು ಪಣ್ಪಿನ ಸೆಟ್ರೆಗ್ ನಿನಡ ಎಂಚಿನ ಸಂದಾಯ ಉಂಡು ಮಾಮು ಕೇಂಡೆರು. ಎಲ್ಲೆಡು ಬಡಪತ್ತು ಇತ್ತಿನೇಟೇ ಸೆಟ್ರೆಗ್ ಬೆನೋಡು ಸಾಧನೆ ಮಲ್ಪೊಡು ಇಂಚದ ಚಲ ಉಂಡಾಯಿನಿ. ಕೈಕ್ ಕೆಸರು ಅಂಡನೆ ಬಾಯಿಗ್ ಬೆಂಜನ ತಿಕ್ಕುನು. ಬಂಜಿದ ಬಡವು ಕಲ್ಪಾವುನ ಪಾಟೊಗು ಸಾಟಿ ಇಜ್ಜಿ. ಅಂಚಾರು ಬೆಗರು ಸಿಂಟದು ಬೆಂದ್ಯೆರು. ಚಲೊಟ್ಟು ಬುದ್ಧಿಯಂತಿಕೆಡು ಬೆಂದ್ಯೆರು. ಬಂಗೊಡೆ ಹೋಟ್ಲು ಮಲ್ತೆರು. ಮನದೀದು ಬೆನ್ಪಿನಕ್ಲೆನ್ ಬೆನ್ಪಾಟನೇ ಆದೆರ್ಪುಂಡು. ಬೊಂಬಾಯಿಡು ಜನಕುಲು ದಿಂಜ, ಕಾಸುದ ಕುಲ್ಲ ದಿಂಜ. ಪಿದೈ ಪೋದು ಹೋಟ್ಲುಡು ತಿನ್ಪಿನನೇ ಸಂಬುರ್ಮ. ಅಂಚ ಹೋಟ್ಲುದಕ್ಲೆಗ್ ಎಡ್ಡೆ ಬೇರ. ನಿಯತ್ತದ ಬೇರದಕ್ಲೆನ ಹೋಟ್ಲುನು ಗಿರಾಕಿಲೇ ನಾಡೊಂದು ಬರ್ಪೆರು. ಶಂಕರೆ ಪಂಡೆ, ಅಂಚಾಂಡ ಈ ಬರ್ಪುಜ ಯಾನು ಪೋದು ಸೆಟ್ರೆಗ್ ಮೋನೆ ತೋಜಾದು ಬರ್ಪೆ. ಇಜ್ಜಾಂಡ ಅರೆಗ್ ಬೇಜರ ಆಪುಂಡು. ನಿರೆಕರೆ ತಕುಲು ಕಷ್ಟ ಸುಕೊಟ್ಟು ಪಾಲು ಪಡೆಯವಡತ್ತ. ಅರಮನೆ ಇತ್ತುಂಡಲ ನಿರೆಕರೆ ಬೋಡತ್ತ. ಮಾಮು ಪನ್ನಗ ಅಂದಂದು ಪಂಡೆ ಶಂಕರೆ. ಬೆನ್ಪಾಟೊಡು ಮನದೀದ್ ಸೊಂತ ಸೌಕಾರೆ ಆಯಿನ ರಘು ಸೆಟ್ರೆನ್ ಶಂಕರೆ ಪುಗರ್ನಗ ಸೋಂಬೇರಿ ಮಾಮುಗು ಮನಸುದುಲೈಡ್ ಕುಡತ್ತಿಲೆಕ ಆಂಡೊಡು. ಅಂಚ ತರ್ಕ ದುಂಬರೀಜಿ. ಆರು ಮುಂಡಾಸು ಕಟ್ಟೊಂದು ಜೋಡು ತಿಕ್ಕಾವೊಂದು ಬೈಲುಗ್ ಜತದು ಪೋಯಿನೆ. ಇಂಚಿಡು ಮಾಮಿ ಮರ್ಮಯಡ ಸುಖ ದುಃಖ ಪಾತಿರೆರೆ ಕುಲ್ಲಿಯರು. ಮಾಮಿಡಪ್ಪ ಮೂಜಿ ಪೊಣ್ಣು ಜೋಕುಲು ಪ್ರೇಮ ಪುಷ್ಪ ಸುಮತಿನ ಕುಲ್ಲ ಸೇರೊಂಡೆರು. ಅಂಚ ಕುಲುದು ಪಾತೆರ್ನಗ ಶಂಕರನ ಮನಸ್ಸುಡು ಕುಸುಮಲ ಉಲ್ಲೊಲು. ಚಾವಡಿಡು ಮರತ ಮಂಚೌಡು ಜೇದಿನ ಶಂಕರೆ ಒರಾನೆ ಕುಂಬರ್ದು ಬುರಿಲೆಕ ಲಕ್ಕದು ಕುಲ್ಲಿಯೇ. ದೂರೊಡು ರಘುಸೆಟ್ರೆ ನಿಲದಲ್ಪ ಬೈಲುಡು ನಡಪುನ ಚೌಂಡಿಕೋಲದ ವಾದ್ಯ ಬೆಡಿ ಕದೊನಿ ಕೇಣುಂಡು. ಮಾಯದ ಭೂತ ಮುಕ್ಕಾಲು ಮೂಜಿಗಳಿಗೆ ಜೋಗೊಡು ಬೈದಿನ ವಸಯದ ಅಬ್ಬರ ದುನಿಪುದ ಕಲ್ಕಾಟ ಕೇನೊಂದುಂಡು. ಎಲ್ಲೆಡು ತೂತಿನ ಕೋಲದ ನೋಟೊಲು ಮನಸ್ಸುಡು ಮೆರಣ್ಗೆ ನಡಪಾಂಡು. ದೈವದ ಒಸಯದ ನಲಿಕೆಡು ಇಡೀ ಪರಿಸರೊಡೆ ಕಾರ್ಣಿಕೊದ ಕಳೆದಿಂಜಿದು ಭಕ್ತಿದ ಆವರಣ ಪಸರಿಲೆಕ ಆಪಿನಿ. ಮದಿಪುದಾರೆನ ಮದಿಪುದ ಪೊರ್ಲು.
ಜಾಗೆದ ಸತ್ಯನು ಅಂದು ಮಲ್ತೊನ್ಲ ಪದಿನಾಜಿ ಕಳೆದಿಂಜಿದು ಗಗ್ಗರದೆಚ್ಚಿಡು ಆಲ ಅಂದು ಸರ್ವೆರ್ಲಾ ತರೆ ತಗ್ಗಾದು ಕೈಗೋಡಿದು ಪ್ರಾರ್ಥನೆ ಮಲ್ತೊನ್ವ. ಅಪಗ ದೈವದ ಅಭಯ ನುಡಿ, ಮೊರತಿನಕಲೆಗ ತಿನ್ಪಾವೆ ಅರತಿನಕಲೆಗ ಪರ್ಪಾವೆ, ಈ ಕಾಲೊಡ್ದು ಮೇಲುಕಾಲ ಮುಟ ಎನ್ನ ಭಕ್ತರಿನ ಕಾತೊನ್ವೆ. ಶಂಕರಗ್ ಈ ನೆನಪು ಹಿರಿಯಕುಲು ಕಟದು ಕೊರ್ತಿನ ಬುತ್ತಿನ್ಪಿಲೆಕನೆ ಆಂಡ್. ಕೋಲದ ಗೌಜಿಗೆ ಕೆಬಿ ಕೊರೊಂದಿತ್ತಿನಾಯಗ್ ಬೊಕ್ಕ ವಾ ಮರ್ಗಿಲು ಮಕ್ತು ಜೆತ್ತುಂಡಲ ನಿದ್ರೆ ಬರಂದು. ಮನಸ್ಸು ಎಲ್ಲೆದ ನೆಂಪು ಸಂಚಿನೆ ಬುಡ್ಪಾಂಡ್. ಆತೆನ ಕಣ್ಣು ಮುಚ್ಚಿಂಡ ಕುಸುಮನೇ ತೋಜಾಂಡ್. ಆ ಮಲ್ಲ ಪೊರ್ಲುದ ಕಣ್ಣುಲೆನೆ ಕುಡ ಕುಡ ತೋಜಾಂಡ್. ಆ ಕಣ್ಣುಲೆಡು ತನನೇ ತೂಯಿನಂಚ ಒಂಚಿ ತುಂಡಲ ಕುಸುಮನೆ. ಅಲೆಗ್ ತನ ಮನಸ್ಸುನು ಈ ತೊಂಜಿ ಒಯ್ತು ಪತ್ತುನ ತಾಕತ್ತು ಎಂಚ ಬತ್ತುಂಡು. ಅತ್ ಜವಣೊಡು ಮನಸುದ ಮರ್ಲು ಇಂಚೆನೆನ ಪೊಣ್ಣುಲಿನ ರೀತಿ ಒರ ಮುಟ್ಟುಂಡನೇ ತೆರಿಯುನು. ರಡ್ಡು ರಡ್ಡು ಅರ್ಥದಿ ಒಂದು ಕುಸೆಲು ಪಾತಿರನ ಪಿರೇರೆ ಪಣ್ತಿನ ಮಾತ ಪಾತಿರಲ ನಿಜಾನೆ. ನೀರುಗಲಾಗಿದಿನ ಕುಸುಮನು ಮಿತ್ತು ಕಣತ್ ಸಂಕದ ಬರಿಟ್ ಜೆಪುಡಾದಿನಿ, ಚಂಡಿ ಕುಂಟುಡೇ ಇತ್ತಿನ ಕುಸುಮನು ತರ್ಕೊಂದು ಉಂತುದಿನಿ ಒಂದು ಮಾತ ನೆನಪು. ಅಪಗಲ ಉಡಲು ಬೆಚ್ಚಾತಿನ ಅನ್ಭವ. ಆ ಅನ್ಭವನು ನೆನೆತುಂಡನೆ ಉಡಲು ಕೊಕ್ಕೆರುಂಡು. ನನಲಾತು ಪೊರ್ತು ತರ್ಕೊನುನ ಬಯಕೆದ ಉದಿಪು. ಉರ್ಬು ಕುಸುಮನು ವಾಸುಲ ಅರಂಟು ಪತ್ತುದುಪ್ಪೆನ ಉಡಲು ಉಡಲುಲು ಪಾತಿರೊಂದನ. ಇಜ್ಜಿಜ್ಜಿ ಯಾನ ಅಮಸರ ಮಲ್ಪೆರೆ ಬಲ್ಲಿ. ಅಕಲ್ನ ಸಂಬಂಧದ ನಿಲೆ ತೆರಿಯನೊಡು. ವಾಸು ಅರಂಟು ಪತ್ತಂಡ ಎಂಕ್ ದಾನೆ, ಕುಸುಮ ಎನ್ನಾಲೆ ಎಂಕ್ ಬೋಡು. ಅಲೆನ ಕಣ್ಣಿಡು ತೋಜಿನ ನಿರೆಲು ಎನ್ನವೇ. ಎನ್ನಲ ಕುಸುಮನಲ ಉಡಲ್ದ ಸಂಬಂಧ ಉಂಡಾತಿನಿ ಬದ್ಕು ಸಾವುದು ನಡುತ ಗಳ್ಗೇಡು. ಸಾವುದ ಎದುರುಡು ಸೊರ್ಕಿಲು ದಾದ. ಆಂಡ ಐಡ್ದು ಬೊಕ್ಕ ತಂಕ್ಲೆನ ನಡುಟು ಮೋಕೆದ ಕೊಲ್ಕೆ ಉಂಡಾತಿನಿ ನಿಜಾನೆ. ಬೌಸ ಬ್ರಹ್ಮಗಂಟು ಪಂಡ ಉಂದುವೇನ. ಅಕಸ್ಮಾತ್ ಗೋಡಿದು ಮೇಯ್ ಮನಸ್ಸು ಕೊಲ್ಚಾವುನ ಕೊಂಡಿಯ ದಿನೋಡ್ದಿನ ಒಯ್ತು ಕೈತು ಗಟ್ಟಿ ಆಪಿನ ಗಂಟು. ಇಂಚ ಪೂರ ಆಲೋಚನೆ ಮಲ್ತೊಂದಿತ್ತಿನ ಶಂಕರಗ್ ಬೊಂಬಾಯಿದ ಒಂಜಿ ಅನ್ಭವ ನೆನಪಾಂಡ್. ಆ ಅನ್ಭವ ದಾದಾದುಪ್ಪು ನನತ್ತ ಎಗ್ಗೇಡು ಕೇನುಗ.